ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ಇಲ್ಲಿಂದ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನೋಡಿ, ನಾವು ಅಮ್ಮರ ಮನೆ ಹತ್ರ ಬರ್ತಾ ಇದ್ದೀನಿ. ಇಲ್ಲಿ ಮಾರಮ್ಮನ ಕೋಣ ಇರುತ್ತಲ್ಲ, ಊರಿಗೊಂದು ಮಾರಮ್ಮನ ಕೋಣ ಅಂದ್ಬಿಟ್ಟಿರ್ತಾರೆ. ಸೊ ಅದು ಹಳ್ಳಿಯವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಹಳ್ಳಿಲಿರೋರಿಗೆ ಹಳ್ಳಿಯವ್ರಿಗೆ. ನೋಡಿ, ಆ ರೀತಿ ದೇವ್ರಿಗೆ ಅಂತಂದು ಹೇಳ್ಬಿಟ್ಟು ಬಿಟ್ಟಿರ್ತಾರೆ. ಅದೇನು ಮಾಡೈತೆ, ಬಂದು ನಮ್ಮ ಎಮ್ಮೆ ಹತ್ರನೇ ಮಲಗುತ್ತೆ ಯಾವಾಗ್ಲೂ. ಸೊ ಹಂಗಾಗಿ ಆ ಕಡೆ ಓಡಾಡೋಕ್ಕೂ ಸ್ವಲ್ಪ ಭಯ ಅನಿಸುತ್ತೆ. ಅದು ಗುಮ್ಮಕ್ಕೆ ಬರುತ್ತೆ, ಹಂಗ ಅದಕ್ಕೋಸ್ಕರ ಭಯ ಅನಿಸುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಅದು ದೇವ್ರಿಗೆ ಅಂತ ಬಿಟ್ಟಿರೋವು ಎಷ್ಟು ಕೊಬ್ಬಿನಿಂದ ಎಷ್ಟು ಚೆನ್ನಾಗಿ ಬೆಳೆದಿರ್ತವೆ ಅಂದರೆ ಅವು ಅದಕ್ಕೇನು ಕಾಯಿಲೆಗಳು ಬರಲ್ಲ, ಏನೂ ಇಲ್ಲ. ಏನಕ್ಕೆ ಹಂಗೆ ಅಂತ ನಮ್ಮ ಅಪ್ಪನ ಕೇಳಿದ್ರೆ, ಅವು ಕಳ್ಮೇವುಗಳು ಮೇ ಮೇಯ್ತಾವಮ್ಮ ಅಂದರೆ ಯಾರ ಬಣವೆಗಾಗಲಿ ಹೋಗಿ ದೇವ್ರದ್ದು ಅಂತಂದು ಹೊಡಿಯೋಕೆ ಹೋಗಲ್ಲ. ಸೊ ಹಂಗಾಗಿ ಚೆನ್ನಾಗಿ ಮೇವಾಡ್ಕೊಂಡು ಆ ರೀತಿ ಇರ್ತವೆ. ನಮ್ಮವಕ್ಕೆ ಅಂದರೆ ಸ್ವಲ್ಪ ಕಡಿಮೆ ಅಲ್ಲ ಹುಲ್ಲು ಇದೆಲ್ಲನೂ ಸ್ವಲ್ಪ ಲಿಮಿಟಾಗಿ ಹಾಕ್ತೀವಿ. ಅವಕ್ಕೆ ಆ ರೀತಿ ಅಲ್ಲ, ಎನಿ ಟೈಮ್ ತಿಂತಾನೆ ಇರ್ತವೆ. ಅದಕ್ಕೋಸ್ಕರ ಅಷ್ಟು ಚೆನ್ನಾಗಿರ್ತವೆ. ಇನ್ನೊಂದು ದೇವ್ರಿಗೆ ಅಂತ ಬಿಟ್ಟಿರೋವು ಅವು ತುಂಬ ಚೆನ್ನಾಗಿ ಬೆಳೆದು ಬರ್ತವೆ, ಯಾವುದೇ ಥರ ಕಾಯಿಲೆ ಕಸರ ಈ ಥರ ಏನೂ ಬರಲ್ಲ ಅಂತ ನಮ್ಮಪ್ಪ ಹೇಳ್ತಾ ಇದ್ರು. ಅದೇ ಮಾತಾಡ್ತಾ ಇದ್ವಿ. ಹಾಗೆ ನೆಕ್ಸ್ಟ್ ಮಂತು ದೇವ್ರ ಪ್ರತಿಷ್ಠಾಪನೆ ಇದೆ ನಮ್ಮೂರಲ್ಲಿ. ಹೊಸದಾಗಿ ಎಲ್ಲ ಇದು ಮಾಡ್ತಾ ಇದ್ದಾರೆ, ದೇವಸ್ಥಾನ ಎಲ್ಲ ಕಟ್ಟಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆನೂ ಸ್ವಲ್ಪ ಮಾತಾಡ್ತಾ ಇದ್ವಿ. ಪಾಂಪ್ಲೆಟ್ ಎಲ್ಲ ಕೊಟ್ಟೋದ್ರು. ಎರಡು ದಿನ ಇರುತ್ತೆ, ಸೋಮವಾರ ಮಂಗಳವಾರ. ಮುಂದಿನ ತಿಂಗಳಲ್ಲಿ ಫಸ್ಟ್ನೇ ವೀಕಲ್ಲೇ ಮೂರು ನಾಲ್ಕಕ್ಕೆ ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ನಾವು ಸೋಮವಾರ ಪೂಜೆಗೆಲ್ಲ ಹೋಗ್ಬೇಕು ಅಂತ ನಮ್ಮಪ್ಪ ಹೇಳ್ತಾ ಇದ್ರು ನಮಗೆ. ಸರಿ ಅಂತಂದು ಹೇಳ್ಬಿಟ್ಟು ನಮ್ಮಮ್ಮನಿಗೂ ಹೇಳ್ದೆ. ನಾನು, ನಮ್ಮಮ್ಮ, ನಮ್ಮಪ್ಪ ಮತ್ತು ನಮ್ಮ ಮನೆಯವ್ರು ನಾಲ್ಕು ಜನನೂ ಹೋಗ್ತೀವಿ. ರೋಜಾ ಬರೋಕ್ಕೆ ಮಕ್ಕಳು ಎಲ್ಲರೂ ಜಾಸ್ತಿ ಜನ ಇರ್ತಾರೆ. ಹಂಗಾಗಿ ಇವರಿಬ್ಬರು ಮಕ್ಕಳು ಮತ್ತು ಮನೆಯಲ್ಲಿ ಅದು ಹಸುಗಳು ಎಲ್ಲ ಇರುತ್ತಲ್ಲ, ನಾನು ಬರಲ್ಲಪ್ಪ ನೀವು ಹೋಗಿ ಬರ್ರಿ ಅಂತ ಅಂದ್ಲು. ರೋಜನ್ನು ಕರೆದ್ವಿ, ಆದರೆ ರೋಜಾ ನಾವು ಬರಲ್ಲ ನೀವೇ ಹೋಗ್ರಿ ಅಂತ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ಇನ್ನು ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕು. ಅದೊಂದು ಬೆಳಗಿನ ಜಾವ ಮೂರುವರೆಗೆ ಪೂಜೆ ಇದೆ. ಹಂಗಾಗಿ ಇವ್ರು ಯಾರು ಎದ್ದಳ ನಾವು ಯಾರು ಎದ್ದಳಕ್ಕಾಗಲ್ಲ ಅಂತಂದು ರೋಜಾ ಮುಂಚೆನೇ ಹೇಳ್ಬಿಟ್ಲು. ಸರಿ ಅಂತ ನಾವೇ ಹೋಗಿ ಬರ್ತೀವಿ ಅಂತಂದು ಅದೊಂದು ಸ್ವಲ್ಪ ಡಿಸ್ಕಷನ್ ಮಾಡ್ತಾ ಇದ್ವಿ. ಅದಕ್ಕೆ ಲಾಸ್ಯ ಮುನ್ಸ್ಕೊಂಡವಳೆ, ನನ್ನನ್ನು ಬಿಟ್ಟು ಹೋಗ್ತೀರಾ ನಾನು ಬರ್ತೀನಿ ಅಂತ. ಮೂರುವರೆಗೆ ಎದ್ದು ರೆಡಿ ಆದರೆ ನಿನ್ನನ್ನು ಕರ್ಕೊಂಡು ಹೋಗ್ತೀವಿ ಅಂತಂದು ಹೇಳ್ತಾ ಇದ್ದೆ. ನಿದ್ದೆ ಮಾಡ್ತಿರ್ತಾರೆ ಮಕ್ಕಳು, ಎಲ್ಲ ರೆಡಿ ಆಗೋಕ್ಕೂ ಆಗಲ್ಲ, ಬರೋದು ಇಲ್ಲ ಅಂತಂದೇಳಿ ಅವ್ರ ಅಮ್ಮ ಹೇಳ್ತಾ ಇದ್ಲು. ಸರಿ ಅಂತ ಇದು ಬೆಕ್ಕು ನೋಡಿ, ಚಿಕ್ಕದೊಂದು ಬೆಕ್ಕು ಮರಿ ಇಟ್ಕೊಂಡು ಬಂದಿದ್ದಾರೆ. ಅದು ಎಷ್ಟು ಚೂಟಿ ಐತೆ ಅಂದರೆ ಚುರುಕು ಜಾಸ್ತಿ. ಏನೇ ಒಂದು ಆಟಾಡೋಕ್ಕೆ ಸಿಗಲಿ ಆ ರೀತಿ ಆಟಾಡುತ್ತೆ. ಮತ್ತು ನಾವು ಏನಾದರೂ ಓಡಾಡ್ತಾ ಇದ್ದರೆ ಕಾಲು ಹಂಗೆ ಇಟ್ಕೊಬಿಡುತ್ತೆ ಬಂದು. ನನಗೆ ಸ್ವಲ್ಪ ಬೆಕ್ಕು ನಾಯಿ ಮರಿಗಳಂದರೆ ಭಯ ಜಾಸ್ತಿ. ಅದರಲ್ಲಿ ಬೆಕ್ಕಂದರೆ ಇನ್ನೂ ಭಯನೇ ಹೋಗಿಲ್ಲ, ನನಗೆ ಇಟ್ಕೊಳ್ಳೋಕ್ಕೆ ಭಯ ಅನಿಸುತ್ತೆ. ಅದೊಂಥರ ಈ ಉಗುರಲ್ಲಿ ಹಂಗೆ ಕಚ್ಕೊಬಿಡುತ್ತಲ್ಲ ಬಟ್ಟೆಗಳನ್ನ, ಅದಕ್ಕೊಂದು ಸ್ವಲ್ಪ ಭಯ ಅನಿಸುತ್ತೆ. ನಾಯಿ ಮರಿಗಳು ಹಂಗೆ ಭಯ ಅನ್ಸೋದು, ಈಗೇನಿಲ್ಲ. ನಾನು ಸಾಕ್ದಾಗಿಂದ ಅದು ಏನು ಭಯ ಅಂತ ಅನ್ಸಲ್ಲ. ಯಾಕಂದರೆ ಸಿಂಬ, ಚಿಂಟು ಮತ್ತು ಪಾರುನ ಎಲ್ಲ ಸಾಕಿದ್ದೀನಲ್ಲ, ಸೊ ಹಂಗಾಗಿ ಅದೆಲ್ಲ ಹೊರಟೋಯ್ತು. ಈ ಬೆಕ್ಕು ಮರಿದು ಸ್ವಲ್ಪ ಭಯ ಅನ್ನಿಸ್ತೈತೆ, ಅದೆಲ್ಲ ಪರ್ಚ್ಬಿಡುತ್ತೋ ಅಂತ ಅಷ್ಟೇ. ಹಾಗೆ ನಾನು ಬಂದುಬಿಟ್ಟು ಇವ್ರ ಹತ್ರ ಮಾತಾಡ್ತಾ ಇಲ್ಲೇ ನಿಂತಿದ್ದೆ. ಸರಿ ಅಂತ ಹಾಲು ತೊಗೊಂಡು ಬಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ಈಗ ನಾನು ಹಾಸಿಗೆ ಎಲ್ಲ ಎತ್ತಾಕ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಈಚೆ ಕಡೆದೆಲ್ಲ ಕಸ ಹುಡುಗಿ ಬಟ್ಟೆ ಏನಾದರೂ ತೊಳೆದಿದ್ರೆ ಬಟ್ಟೆ ತೊಳೆದು ಬಿಟ್ಟು ನೆಕ್ಸ್ಟು ನಾನು ಹಾಲು ತರೋಕ್ಕೆ ಅಂತ ನಾವು ಅಮ್ಮರ ಮನೆ ಹತ್ರ ಹೋಗೋದು. ಹೊರಗಡೆ ಕೆಲಸಗಳೆಲ್ಲ ಮುಗಿಸೇ ಹೇಳ್ರಿ ಹೋಗೋದು. ಯಾಕಂದರೆ ಅವರು ಹಾಲು ಕರಿಯೋದು ಒಂದು ಏಳು ಏಳುವರೆ ಆಗುತ್ತೆ. ನನ್ನ ತಮ್ಮ ಎದ್ಬಿಟ್ಟು ಸುಮಾರು ಅಂದರೆ ನಾಲ್ಕೈದು ಹಸು ಹಾಲು ಕರಿಬೇಕು, ಎಮ್ಮೆ ಹಸು ಎಲ್ಲ ಸೇರಿ.
ಅದಕ್ಕೋಸ್ಕರ ಲೇಟ್ ಆಗುತ್ತೆ ಅಂತ ನಾನು ಹೊರಗಡೆ ಕೆಲಸಗಳೆಲ್ಲ ಮುಗಿಸಿ ಹೋಗ್ತೀನಿ. ಅವ್ರ ಜೊತೆ ಮಾತಾಡ್ಕೊಂಡು ಹಾಲು ತಗೊಂಡು ಬಂದು ಟೀ ಮಾಡ್ಕೊಂಡು ಕುಡಿದು, ಈಗ ನಾನು ಹಾಸ್ಕೊಂಡು ಮಲಗಿದ್ವಲ್ಲ ನಾವು, ಹಾಸಿಗೆಗಳದೆಲ್ಲ ನೀಟಾಗಿ ಎತ್ತಾಕ್ತಾ ಇದೀವಿ. ಬೆಡ್ಶೀಟ್ ಎಲ್ಲ ಮಡಚ್ಬಿಟ್ಟು ಈ ರೀತಿ ಪ್ರತಿಯೊಂದು ಕೆಲಸನೂ ಶೂಟ್ ಮಾಡಿ ಒಂದೇ ವಿಡಿಯೋದಲ್ಲೂ ತೋರ್ಸೋಕ್ಕೂ ಆಗಲ್ಲ. ಮೇಯ್ನ್ ಮೇಯ್ನು ನನಗೆ ಯಾವಾಗ ಸ್ವಲ್ಪ ಇದು ಅನಿಸುತ್ತೋ, ಚೆನ್ನಾಗಿದೆ ಅಂತ ಅನಿಸುತ್ತೋ ಅಂಥ ಟೈಮಲ್ಲಿ ಈ ರೀತಿ ಎಲ್ಲ ಶೂಟ್ ಮಾಡ್ತಾ ಇರ್ತೀನಿ. ಹಾಗೆ ನಮ್ಮ ಸಿಂಬಗೆ ಸ್ವಲ್ಪ ಇದಾಗ್ಬಿಟ್ಟೈತೆ, ಅಂದರೆ ಏನೋ ಕಚ್ಕೊಬಿಟ್ಟು ಕಾಲತ್ರ ಸ್ವಲ್ಪ ಗಾಯ ಆಗಿದೆ. ಮತ್ತು ಅದು ನನ್ನ ತಮ್ಮನಿಗೆ ಅಂತಂದು ಹೇಳ್ಬಿಟ್ಟು ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂದರೆ ಬೇಡ, ಮೆಡಿಕಲಲ್ಲೇ ತರ್ತೀನಿ ಅಂತಂದು ಏನೋ ಶಾಂಪೂ ಮತ್ತು ಪೌಡ್ರೆಲ್ಲ ಕ ಕೊಟ್ಟಿದ್ದಾರೆ, ಅದಕ್ಕೆ ಹಾಕುವಂಥ ಮೆಡಿಷನ್ ಎಲ್ಲನೂ. ಸರಿ ಅಂತ ಫಸ್ಟು ಸ್ನಾನ ಮಾಡಿಸ್ಬಿಡೋಣ ಶಾಂಪಲ್ಲಿ ಅಂತಂದು ಈಗ ಸ್ನಾನ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸ್ನಾನ ಮಾಡಿಸ್ಕೊಳ್ಳುತ್ತೆ. ಯಾವುದೇ ಥರ ಇದು ಪರ್ಚಾಕ್ ಬರೋದಾಗಿರ್ಬೋದು, ಕಚ್ಚಾಕ್ ಬರೋದಾಗಿರ್ಬೋದು, ಆ ರೀತಿ ಏನು ಮಾಡಲ್ಲ. ಚಿಕ್ಕ ಮಕ್ಕಳಿಂದ ಚಿಕ್ಕ ಮಕ್ಕಳಾದರೂ ಆಟ ಮಾಡ್ತಾರೆ, ಅಳ್ತಾರೆ, ಇದು ಆ ಥರ ಅಲ್ಲ. ಒಂದು ಸಾರಿ ಮೈಗೆ ನೀರು ಹಾಕಿ ಈ ರೀತಿ ನಾನು ಮೈ ಮುಟ್ಟಿದ ತಕ್ಷಣ ಸೈಲೆಂಟ್ ಆಗಿಬಿಡುತ್ತೆ. ನಾನು ಸ್ನಾನ ಮಾಡಿಸೋವರೆಗೂ ಯಾವ ಕಡೆ ಆದರೂ ಹೋಗೋದಾಗಿರ್ಬೋದು, ಇಲ್ಲ ಆ ಕಡೆ ಈ ಕಡೆ ಎಳ್ದಾಡೋದು ಈ ರೀತಿ ಏನೂ ಇಲ್ಲ. ಸೊ ಹಂಗಾಗಿ ನಮ್ಮ ಸಿಂಬ ಆದರೆ ತುಂಬ ಇಷ್ಟ. ನನ್ನ ಮಗ ವೀಡಿಯೋ ಶೂಟ್ ಮಾಡ್ತಾರೆ, ನನ್ನ ಮಗ ಅದೇ ಹೇಳ್ತಾನೆ, ಎಷ್ಟು ಚೆನ್ನಾಗಿರುತ್ತಲ್ಲಮ್ಮ ಸ್ನಾನ ಮಾಡಿಸೋರು ಒಂದು ಸ್ವಲ್ಪ ಕಿರ್ಚಲ್ಲ, ಏನೂ ಇಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅಂತಂದು ಹೇಳ್ತಾ ಇದ್ದ. ಹೌದು ಅಂತ ನಾನು ಅದೇ ಮಾತಾಡ್ತಾ ಸ್ನಾನ ಮಾಡಿಸ್ತಾ ಇದ್ದೀನಿ. ಸ್ವಲ್ಪ ನಾವು ಈ ರೀತಿ ಏನಾದರೂ ಸಾಕಬೇಕು ಅಂದರೆ ಅದು ಅದರಿಂದ ಕೆಲಸನೂ ಜಾಸ್ತಿ ಇರುತ್ತೆ. ಅದು ಚಿಕ್ಕ ಮಕ್ಳ ಥರನೇ ನೋಡ್ಕೋಬೇಕಾಗುತ್ತೆ. ಹುಷಾರಿಲ್ಲ ಅಂದರು, ಮತ್ತು ಊಟ ಮಾಡಿಲ್ಲ ಅಂದರು, ಎಲ್ಲದಕ್ಕೂ ಒಂದು ಜವಾಬ್ದಾರಿ, ಒಂದು ಮಕ್ಳ ಥರನೇ ಸಾಕಬೇಕಾಗುತ್ತೆ ಈ ಥರ ನಾಯಿ ಮರಿಗಳೆಲ್ಲ ನಾವು ಸಾಕಿದಾಗ. ನಮ್ಮ ಪಾರುನೂ ಹಂಗೆ ನೋಡ್ಕೊತಾ ಇದ್ದೆ, ಅದು ಈಗ ದೊಡ್ಡದಾಗ್ಬಿಟ್ಟು ಅದ್ರದ್ದೇನೂ ಚಿಂತೆ ಇಲ್ಲ ನನಗೆ. ಈಗ ನಮ್ಮ ಸಿಂಬ ಇದಂತೂ ಇಷ್ಟೇ ಹೇಳ್ರಿ, ಜಾಸ್ತಿ ಬೆಳೆಯಲ್ಲ. ಹಾಗಾಗಿ ಇದು ಚಿಕ್ಕ ಮಗು ಥರನೇ ಇರುತ್ತೆ, ಇದು ಎಷ್ಟು ಏಜ್ ಆದ್ರೂ ಇದೇ ರೀತಿನೇ ಇರುತ್ತಲ್ಲ. ಹಾಗಾಗಿ ಇದನ್ನು ತುಂಬ ಚೆನ್ನಾಗಿ ಜೋಪಾನವಾಗಿ ನೋಡ್ಕೊತಾ ಇದ್ದೀವಿ. ಅಷ್ಟೇ ನಾನಿಲ್ಲ ಅಂದರೆ ಅಷ್ಟೇ ಆಟ ಮಾಡುತ್ತೆ, ಅಷ್ಟೇ ಚಿಂತೆ ಮಾಡ್ತಾ ಇರ್ತಾನೆ ಮೇಯ್ನು. ನಾನಿಲ್ಲ ಅಂದರೆ ಸ್ವಲ್ಪ ನಾವು ಅಮ್ಮರ ಮನೆ ಹತ್ರ ಹೋದರೆ ಸಾಕು, ಹಿಂದೆನೇ ಓಡ್ ಬರೋದು ಆ ರೀತಿ ಮಾಡುತ್ತೆ. ಅದಕ್ಕೋಸ್ಕರ ತುಂಬ ಇಷ್ಟ ಆಗುತ್ತೆ ಇನ್ನು ನನಗೆ. ನಮ್ಮ ಮನೆಯವರು ಅದೇ ಹೇಳ್ತಾ ಇರ್ತಾರೆ, ನಮ್ಮ ಅಮ್ಮನೂ ಮತ್ತು ನಮ್ಮ ಮನೆಯವರು, ನೀನು ಚೆನ್ನಾಗಿ ಹಚ್ಕೊಬಿಟ್ಟಿದ್ಯಾ, ಅದಕ್ಕೆ ನೀನು ಇದ್ರೇ ಅದು ಸ್ವಲ್ಪ ಆ್ಯಕ್ಟಿವ್ ಆಗಿರೋದು, ಇಲ್ಲ ಅಂದರೆ ಆ ರೀತಿ ಅಳ್ ಅಳೋದು, ಇಲ್ಲ ಅಂದರೆ ಹುಡ್ಕೋದು ನನ್ನ ಆ ರೀತಿ ಮಾಡುತ್ತಂತೆ. ಅದು ನಮ್ಮ ಅಮ್ಮವ್ರು ಚೆನ್ನಾಗಿ ನೋಡ್ಕೊಬಿಟ್ಟವ್ರೆ. ನಾವು ಯಾವಾರ ಯಾವಾಗ ಅಂದರೆ ಇದು ಗುಜರಾತ್ಗೆ ಹೋಗಿದ್ವಲ್ಲ ಸೂರತ್ಗೆ ವೀಡಿಯೋಗೆ ಅಂತಂದು ಹೇಳ್ಬಿಟ್ಟು, ಅವಾಗ ಒನ್ ವೀಕು ಇದು ಎಷ್ಟು ಕಿರ್ಚಾಡೋದು ಮನೆ ಮುಂದೆ, ಒನ್ ವೀಕು ಸೈಲೆಂಟ್ ಅಂತೆ. ಊಟ ಕೊಟ್ಟರು ಜಾಸ್ತಿ ಊಟ ಮಾಡ್ತಾ ಇಲ್ಲ, ಸುಮ್ಮನೆ ಚಿಂತೆ ಮಾಡೋದು, ಬರೀ ದಾರಿ ನೋಡೋದು, ಈ ರೀತಿ ಮಾಡ್ತಾ ಇತ್ತು. ನಾನು ಆಗ ವೀಡಿಯೋ ಕಾಲೆಲ್ಲ ಮಾಡಿ ನೋಡ್ತಾ ಇದ್ದೆ, ತೋರಿಸ್ರಿ ಅಂತ. ನಾನು ವೀಡಿಯೋ ಕಾಲಲ್ಲಿ ಸಿಂಬಾ ಸಿಂಬಾ ಅಂದ್ರೂ ನೋಡ್ತಾ ಇರಲಿಲ್ಲ, ಏನಿಲ್ಲ, ಸುಮ್ಮನೆ ಸೈಲೆಂಟಾಗಿರೋನು. ಹಾಗೆ ನಾವು ರಿಟರ್ನ್ ಬಂದ್ವಲ್ಲ ಅವತ್ತಿನ ದಿನ ನೋಡಬೇಕು ಅಂತ ನನಗೆ ಫುಲ್ ಆತ್ರ, ನನಗೆ ನನ್ನ ಮಕ್ಳಿಗಿಂತಲೂ ಸಿಂಬಾ ನೋಡಬೇಕು ಅನ್ನೋದು ಆತ್ರ ಆಗಿತ್ತು. ಒಂದು ವಾರ ಇರಲಿಲ್ಲ ನಾವು, ಪಾಪ ಡಲ್ಲಾಗಿದ್ದಾನೆ ಅಂತ ಬೇರೆ ಹೇಳ್ತಾ ಇದ್ರು ಇವರು ಅಂತಂದು ಹೇಳ್ಬಿಟ್ಟು. ಬಂದಿದ ತಕ್ಷಣ ಸುಮ್ಮನೆ ಸಿಂಬಾ ಅಂದೆ ಅಷ್ಟೇನೆ, ಬಂದು ಸುಮ್ಮನೆ ತಪ್ಕೊಂಡು ಸುಮ್ಮನೆ ಅಳೋದಾಗ್ಬಿಟ್ಟೈತೆ. ನಮ್ಮಪ್ಪ ನಮ್ಮ ಅಮ್ಮನಿಗೆ ಎಲ್ರಿಗೂ ಖುಷಿ, ನೋಡ್ದ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು, ಇಷ್ಟು ದಿನ ಉಸಿರೇ ಇರಲಿಲ್ಲ, ಇವಾಗ ನೀನು ಬಂದಿದ ತಕ್ಷಣ ಹೆಂಗೆ ಆಡ್ತಾ ಐತೆ ಅಂತ ಅವ್ರಿಗೆ ಖುಷಿ ಆಗ್ಬಿಡ್ತೈತೆ ಅದನ್ನ ನೋಡಿ. ಏ ಚೆನ್ನಾಗಿ ನೋಡ್ಕೊಳಮ್ಮ, ನೀನಂದ್ರೆ ಎಷ್ಟಿಷ್ಟ ಇದಕ್ಕೆ ಅಂತಂದು ಹೇಳ್ತಾ ಇದ್ರು ಅವ್ರೂ. ಹಂಗಾಗಿ ನಾನು ಅದನ್ನ ಹೆಚ್ಚು ಕೇರ್ ಮಾಡ್ತೀನಿ, ತುಂಬ ಇಷ್ಟನೂ ಆಗ್ತಾರೆ, ಹೇಳಿರಮ್ಮ ಚೆನ್ನಾಗಿ ಕೇಳ್ತಾರೆ ಮೇಯ್ನು. ಹಂಗಾಗಿ ಅದು ಬೇರೆ ಒಂಥರ ಕ್ಯೂಟಾಗಿದೆ ನೋಡೋದಕ್ಕೆ.
ತುಂಬ ವೈಟ್ ಅಲ್ಲ, ಸ್ವಲ್ಪ ಗಲೀಜು ಜಾಸ್ತಿ ಆಗುತ್ತೆ. ವೀಕ್ಲಿ ಒನ್ಸ್ ಸ್ನಾನ ಮಾಡಿಸ್ಲೇಬೇಕಾಗುತ್ತೆ. ಹಾಗಾಗಿ ನೋಡ್ರಿ, ಆ ಕಾಲಲ್ಲಿ ಸ್ವಲ್ಪ ಗಾಯ ಆಗಿರೋವಂಥದ್ದು, ಅದಕ್ಕೆ ನೀಟಾಗಿ ತೊಳೆದ್ಬಿಟ್ಟು ಈಗ ಸ್ನಾನ ಮಾಡಿಸ್ತಾ ಇರೋದು. ಇದಾದಮೇಲೆ ಸ್ವಲ್ಪ ಪೌಡ್ರೆಲ್ಲ ಕಳಿಸಿದ್ದಾರೆ, ಮೆಡಿಕಲಿಂದ ತಂದಿರೋವಂಥದ್ದು ಅವ್ರು ಹೇಳಿದ್ದಾರೆ. ಅದರಲ್ಲಿ ಡೈರೆಕ್ಷನ್ಸ್ ಎಲ್ಲ ಇತ್ತು, ಅದನ್ನು ನೋಡ್ಕೊಂಡು ಅದರ ಪ್ರಕಾರ ಈಗ ಸ್ನಾನ ಮಾಡಿಸಿ ಇದೆಲ್ಲ ಫುಲ್ಲು ನೀಟಾಗಿ ಟವಲಲ್ಲಿ ಒರೆಸ್ಬಿಟ್ಟು ಸ್ವಲ್ಪ ಮೈಯೆಲ್ಲ ಒಣಗಿಸಾದ್ಮೇಲೆ ನಾನು ಪೌಡ್ರ್ ಅನ್ನೋದು ಹಾಕ್ಬಿಟ್ಟು ಬಿಟ್ಬಿಟ್ರೆ ಸ್ವಲ್ಪ ಆರಾಮಾಗಿ ಇದಾಗುತ್ತೆ. ಅದಕ್ಕೆ ನೋಡ್ರಿ ಫೈನಲ್ ಇನ್ನೇನು ಸ್ನಾನ ಎಲ್ಲ ಮಾಡಿಸ್ದೆ. ಈ ಕೆಲಸ ನಮ್ಮ ಅರವಿಂದನು ಮುಂಚೆ ಮಾಡ್ತಾಯಿದ್ದ, ಸೊ ಇವಾಗ ಏನೂ ಮಾಡಲ್ಲ ಅವನು. ಸುಮ್ಮನೆ ಹೇಳಿದ್ರೆ ಸುಮ್ಮನೆ ಹಂಗೆ ಇರಲಿ ಸಿಂಬ ಚೆನ್ನಾಗೈತೆ ಅಂತನಷ್ಟೇ. ಏನು ಸ್ನಾನ ಮಾಡಿಸು, ಏನಾದರೂ ಊಟಕ್ಕಿಡು ಅಂತ ಅಂದರೆ ಏನು ಬಾಯ್ ಮಾಡ್ತಾನೆ ಅವನೇ, ಜಾಸ್ತಿ ಬಾಯ್ ಮಾಡ್ತಾನೆ ನನ್ನ ಮೇಲೆ. ಏ ನಾನು ಯಾಕೆ ಮಾಡಲಿ, ಹೋಗು ನೀನೇ ಮಾಡ್ಕೊ ಅಂತಂದು ಹೇಳ್ತಾ ಇರ್ತಾನೆ. ಮಕ್ಕಳಂದ್ರೆ ಅಷ್ಟೇ ಹೇಳ್ರಿ, ಇನ್ನು ನಮ್ಮ ಹತ್ರ ಮಾತಾಡ್ದೆ ಇನ್ನು ಯಾರ ಹತ್ರ ಮಾತಾಡೋಕ್ಕಾಗುತ್ತೆ. ಹಾಗೆ ಲಾಸ್ಯನೂ ಅಷ್ಟೇ ತುಂಬ ಮಾತಾಡಿದಾಳೆ ಇವತ್ತಿನ ವಿಡಿಯೋದಲ್ಲಿ. ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡಿದೆ, ನಾನು ಕೊನೆಯದಾಗಿ ತೋರಿಸ್ತೀನಿ. ಇನ್ನೊಂದು ಸ್ನಾನ ಎಲ್ಲ ಮಾಡಿಸಿದ್ದಾಯ್ತು. ಈಗ ನೀರು ಒಂಚೂರು ಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ಒಂದೆರಡು ಚಂಬ ಒಯ್ಬೇಕಾಗಿತ್ತು ಮೈಗೆ. ಅದಕ್ಕೆ ಅಲ್ಲದೆಲ್ಲ ಖಾಲಿ ಆಯಿತು ಬಕೆಟಲ್ಲಿರುವಂಥದ್ದು. ಈಗ ತೊಟ್ಟಿ ಹತ್ರನೇ ಕರ್ಕೊಂಡು ಬಂದು ಈಗ ನೀರು ಹೋಗ್ತಾ ಇದ್ದೀನಿ. ಇನ್ನೊಂದು, ನಾನು ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲೇ ನಾನು ಸ್ನಾನ ಮಾಡಿಸೋದು. ಕೊನೆಯದಾಗೆಲ್ಲ ಮುಗೀತಲ್ಲ, ಹಂಗಾಗಿ ಈಗ ಸ್ವಲ್ಪ ತಣ್ಣೀರೇ ಹಾಕ್ತಾಯಿದ್ದೀನಿ. ಸೊ ಹಿಂಗೆ ಸಿಂಬಾಗೂ ಸ್ನಾನ ಮಾಡಿಸಿದ್ದಾಯಿತು, ಸಿಂಬ ಕೆಲಸನೂ ಮುಗೀತು. ನೋಡಿ ಎಷ್ಟು ಚೆನ್ನಾಗಿ ಸ್ನಾನ ಮಾಡಿಸ್ಕೊಂತು. ಈಗ ಇದನ್ನ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕಟ್ಟಾಕ್ಬಿಡ್ತೀನಿ, ನೀರೆಲ್ಲ ಸ್ವಲ್ಪ ಹೋಗಲಿ ಅಂತಂದು. ಹಾಗೆ ನಾನು ಇದು ಮುಗಿಸ್ಕೊಂಡು ಹಾಗೆ ನಮ್ಮ ನಮ್ಮ ಅಮ್ಮವ್ರ ಮನೆ ಹತ್ರ ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಮಾತಾಡ್ತಾವಳೆ ಅಂದರೆ, ಮಾನ್ವಿಗೂ ಸ್ವಲ್ಪ ಇಲ್ಲಿಂದ ಊಟ ತಗೊಂಡೋದ ನಮ್ಮ ಮನೆ ಹತ್ರ, ಅದಕ್ಕೋಸ್ಕರ ಅವನ್ನ ಹೆಂಗೆ ಹೊಡಿತಾವಳೆ ಅಂದರೆ ಕಟ್ಟಿಗೆ ತಗೊಂಡು ಹೊಡಿತಾವಳೆ, ನನಗೆ ಕೊಟ್ಟಿಲ್ಲ ಅವನಿಗೆ ಕೊಟ್ಟಿದ್ಯಾ ಊಟ ಅಂತಂದು. ಅದಕ್ಕೆ ನಾನು ಸುಮ್ಮನೆ ತಮಾಷೆಗೆ ಜಗಳ ಮಾಡ್ತಾ ಇದ್ದೀನಿ ಲಾಸ್ಯ ಜೊತೆ.
ಚಿಕನ್ ಎಲ್ಲ ಚಡ್ಲಿ ಹಾಕಿದ್ರೆ
ಅಲ್ಲಮ್ಮ, ನಿನ್ಗಲ್ಲಿ ಬಂದು ಇಕ್ಕೊಂಡು ತಿನ್ನಕ್ಕೆ ಹೋಗ್ತಿಲ್ಲ, ಧೈರ್ಯ ಇಲ್ಲ ನಿನಗೆ.
ನನಗೆ ಧೈರ್ಯ ಇಲ್ಲ.
ಹಾ
ಸೀರೆ ಉದ್ರಂಗ ಹಾಕ್ತೀನಿ ನಾನು.
ಸೀರೆ ಉದ್ರಂಗ ಹಾಕಿವಂತೆ. ನಿನ್ಗೆ ಹೆಂಗ್ ಸ ಯೋಗ್ತಿಲ್ದಿದ್ಮೇಲೆ ಸುಮ್ಮನೆ ಇರ್ಬೇಕು. ಅವ್ನು ಬಂದು ತಿಂಬನ್ನೇ ಹಾಕ ಒಯ್ಯಕ್ಕೆ ಹೋಗ್ಬೇಕು ನಿನ್ ಕಟ್ಟಿಗೆ ತಕೊಂಡು. ಅವ್ನ ಸುದ್ದಿಗೆ ಹೋದ್ರೆ ಏಟುಗಳು. ಇಲ್ಲಿ ಇಲ್ಲಿ ಅಮ್ಮಂದು ಇವ್ರ ಮನೆ ಮುಂದೆ
ನಾನು ಸುಮ್ಮನೆ
ಬಾರೇ.
ನಿಂದ
ಆ ಅಗ್ಗ ಅಗ್ಗ
ನಿಂದ
ಬಾ ತಿಂಬಿ ಅಂತ ಅನ್ನ ಇಕ್ಸ್ಕೊಂಡು ಬರಾಗ, ಅನ್ನ ಇಕ್ಸ್ಕೊಂಡು ಬರಾಗ ನೋಡಮ್ಮ,
ನಿಂದ ಹೋಗು. ಹ್ಮ್. ಆ
ಅನ್ನ ಇಕ್ಸ್ಕೊಂಡು ಬರಾಗು.
ಹೋಗ್, ನನಗೋಸ್ಕರ ಬರ. ಏನಿವಾಗ ನಿಂದ
ಹ್ಞೂ ಹೋಗು, ನಮಗೇನು. ಹಾಂ
ಬೇಕು ನಿಮ್ಗೆ. ಏಯ್ ಕರ್ಕೊಂಡೋಗ, ಕರ್ಕೊಂಡೋಗ,
ಯಾರು ಕರ್ಕೊಂಡು ಹೋಗ್ತಾರೆ ಅಮ್ಮ? ನಂದು ಮನೆ ಹೆಂಗಸ.
ಆಗ ಆಗ ಕಳ್ಸೋದ್ ನೀ, ಕಳ್ಸೋದ್ ನೀನೆ.
ಕರ್ಕೊಂಡೋಗ. ನೀನು ಕರ್ಕೊ ಬಂದಿದ್ದು ನೀನೇ.
ನಾನಲ್ಲ ಕರ್ದಿದ್ದು, ಅಯ್ಯಮ್ಮ ಬಂದೈತೆ.
ಇಲ್ಲ, ನೀನೇ ಕರ್ಕೊ
ಅಮ್ಮ ನಡಿ, ಮೊದ್ಲು ಮನೆ ಹಾಸಿಕ್ ನನ್ ಗೇಟ್ ಹಾಕ್ಬೇಕು, ನಮ್ದಿದ್ ಮನೆ.
ಅವ ಅವ ಅಜ್ಜಿಗೆ ಹೇಳಕ್ ಗದಮ್ತಾಳೆ, ಅವ ಅಜ್ಜಿಗೆ ಹೇಳಕ್ ಗದಮ್ತಾಳೆ.
ಹೋಗು. ನೀನೇ ಕರ್ಕೊ ಬಂದಿದ್ದ.
ಇವಾಗ ನಿಲ್ರಿ, ಬೀಗ ಹಾಕ್ತೀನಿ ಮನೆದು.
ನಾನಲ್ಲ, ಹೋಗಮ್ಮ.
ಓ ಈ ಅಮ್ಮಂದೇನು ದೌಲಾಗೈತೆ ನನ್ನ ಮನೆಗೆ ಇದ್ಕೊಂಡು. ಏನ್ ನೀನ್ ಕಟ್ಟಿದ್ದೆ, ನಿಮ್ಮ ಅಪ್ಪ ಕಟ್ಟಿದ್ರು ಮನೆನಾ?
ನಾನು ನೂರು ರೂಪಾಯಿ ತಂದು ಮಂಚ ಕಟ್ಸಿ ಚೇರ್ ತಂದು
ಹಾಂ ಹಾಂ, ನಮ್ಮಪ್ಪ ಕಟ್ರ ಮನೆ ಅದು. ಜಾಗ ಖಾಲಿ ಮಾಡ್ಬೇಕು ನೀನ್ ನಿಮ್ಮಪ್ಪ.
ಗೇಟು.
ಹಾಂ ಅಮ್ಮ, ಇವೆಲ್ಲ ನಮ್ಮ ಅಪ್ಪ ಮಾಡಿರೋದು, ನೀನಲ್ಲ.
ಏಯ್, ಹೋಗೆ.
ಓಯ್,
ಏ, ತಕ ಅಂತೆ, ತಕ.
ನೀನು ನಿಮ್ಮ ಅಪ್ಪ ಏನು ಮಾಡಿಲ್ಲ. ಓಹ್, ಎಲ್ಲ ಮಣ್ಣರಕ್ಕೆ ಹೋಗಿದ್ರ ನಿಬ್ರುನ.
ನೀನು
ಓಹ್, ಏನು ಇವ್ರ ಅಪ್ಪ ಏನ್ ಮಾಡಿದ್ರಂತ ಎಲ್ಲ ಹೋಗಿ.
ಬಾ ಗೆದ್ದಮ್ಮ.
ಹಾ,
ಬಾ ಗೆದ್ದಮ್ಮ.
ನಮ್ಮ ಮನೆಗೆ ಇದ್ಕೊಂಡು ದೌಲ್ ಮಾಡ್ತೀರಿ. ನಂದ ಮನೆ.
ಬಾರ.
ಹಾ, ಬಾರೆ ಅಂತಳ್ಳಾಗ ಮುಂದನ
ಬಾ, ಹೋಗಮ್ಮ.
ಯಾಕದನ್ ಬೇಕು? ನಂದಿದ್ ಮನೆ.
ಅಲ್ಲಲ್ಲ ಇರೋದು.
ನನ್ನನ್ ಮುಟ್ಟಿ ನೋಡ್ ನೀನು,
ಏಯ್, ಅಲ್ಲಲ್ಲ ಇಲ್ಲೇ. ಏ, ಅತ್ತಗಲ್ಲ. ಇತ್ತಗೆ, ಇತ್ತಗೆ.
ನನ್ನನ್ ಮುಟ್ಟಿ ನೋಡೆ, ನಿನ್ಗೈದವೆ.
ಇತ್ತಗೆ ಬಾ.
ತಿರುಗ ನೀನು ಓಬ್ಳಾಪುರಕ್ಕೆ ಹೋಗ್ಬೇಕು.
ಏ, ಇತ್ತಗೆ ಜೇ. ಅಜಯ್.
ಅಮ್ಮೆಲ್ಲ ನೂರು ರೂಪಾಯಿ ತಂದು ಗೇಟು ಮಂಚ ಮನೆ ಮಾಡಿದ್ಲಂತೆ.
ಮೊನ್ನೆ ತಕೊಂಡ್ ಹಾಕುದು ನೋಡಿ, ಜಲ್ದಿಗೆ ಹೋಗ್ಬೇಕು.
ಹ್ಞೂ,
ఏ అమ్మాయి ఒక లీటర్ వాటర్ can లేదమ్మా.
ತಹೆ ಇದ್ರು ಕೊಡಲ್ಲ ನಿಮ್ಗೆ ಯಾರಿಗೂನ.
ಈಗ ಯಾರಿಗೂ ಬೇಡ ಬಿಡು, ನನಗೆ.
నీళ్ళు వాటర్ can లేక చేసినారు.
ನಮ್ಗೊಂಥರ ತಮಾಷೆ, ಟೈಮ್ ಪಾಸ್ ಆಗುತ್ತೆ ನಮ್ಮ ಲಾಸ್ಯ ಜೊತೆ ಮಾತಾಡಿದ್ರೆ. ಅಷ್ಟೊಂದು ಮಾತಾಡಿದ್ಲು, ನಾನು ಅಷ್ಟೇ ಸ್ವಲ್ಪ ಹೊತ್ತು ಮಾತಾಡಿ ಹಾಗೆ ಮನೆಗೆ ಬಂದು ಈಗ ಬಟ್ಟೆ ಎಲ್ಲ ಮಡ್ಚಿಡ್ತಾ ಇದ್ದೀನಿ. ಸೊ ಇನ್ನೊಂದು, ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದುಬಿಟ್ಟು ನಾವು ವೀಡಿಯೋಸ್ ಮಾಡಿದ ತಕ್ಷಣ ಅದೇನೋ ಗೊತ್ತಿಲ್ಲ, ನೋಡುವಂಥ ಜನರೇ ಒಂದು ಸ್ವಲ್ಪ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ. ಈ ರೀತಿ ವೀಡಿಯೋಸ್ ಮಾಡಿ ಹಾಕೋದ್ರಿಂದ ಇದರಲ್ಲಿ ತಪ್ಪೇನಿದೆ? ನಾವು ದುಡಿಮೆಗೆ ಅಂತ ಒಂದು ಆಯ್ಕೆನ ಮಾಡ್ಕೊಂಡಿದ್ದೀವಿ ಅಷ್ಟೇ ಆಗಲಿ. ಇದು ಸೊ ಸೋಷಿಯಲ್ ಮೀಡಿಯಾ ಅನ್ನೋದು ಇದರಿಂದ ಏನು ಬ್ಯಾಡ್ ಕಾಣಿಸುತ್ತೋ ನನಗಂತೂ ಅರ್ಥ ಆಗಲ್ಲ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಬಂದುಬಿಟ್ಟು, ಯೂಟ್ಯೂಬಲ್ಲಿ ಬಂದುಬಿಟ್ಟು ಈ ರೀತಿ ವೀಡಿಯೋಸ್ ಮಾಡೋದ್ರೆ ಮಾಡೋರೆಲ್ಲ ಕೆಟ್ಟ ಜನ, ಸೊ ನಮ್ಮ ಮನೇಲಿರೋರೇ ಒಳ್ಳೆಯವರು ಅಂತಂದು ಸ್ವಲ್ಪ ಜನ ಮಾತಾಡ್ಕೊತಾರೆ, ಎಲ್ರೂ ಅಂತಂದು ಹೇಳ್ತಾ ಇಲ್ಲ. ಹಾಗಂತ ಅವ್ರ ಮನೇಲಿರೋರು ಈಗ ವೀಡಿಯೋಸ್ ಮಾಡೋರು ಮಾತ್ರ ಕೆಟ್ಟವರು, ಮನೆಯಲ್ಲಿರೋರು ಮಾತ್ರ ಒಳ್ಳೆಯವರು ಅಂತ ಜಡ್ಜ್ ಮಾಡೋಕ್ಕಾಗಲ್ಲ. ಯಾಕಂದರೆ ವೀಡಿಯೋಸ್ ಮಾಡೋರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಎಲ್ಲರೂ ಒಳ್ಳೆಯವರು ಅಂತಂದು ಹೇಳಲ್ಲ ನಾನು. ಹಾಗೇನೆ ಮನೆಯಲ್ಲಿ ವೀಡಿಯೋಸ್ ಮಾಡದೇ ಇರ್ತಾರಲ್ಲ, ಅವರೂ ಸ್ವಲ್ಪ ಕಂಡು ಕಾಣ್ದೇನೆ ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಹಾಗಂತ ಎಲ್ಲರನ್ನೂ ಒಂದೇ ಜಡ್ಜ್ಮೆಂಟಲ್ಲಿ ನಾವು ಜಡ್ಜ್ ಮಾಡಿದ್ರೆ ಅದು ತಪ್ಪಾಗುತ್ತೆ. ನೋಡುವ ದೃಷ್ಟಿ ಸರಿಯಾಗಿರ್ಬೇಕಷ್ಟೇ ಹೊರತು ವೀಡಿಯೋಸ್ ಮಾಡಿದ ತಕ್ಷಣ ಎಲ್ಲ ಬಿಟ್ಟು ಬಂದು ಅವಕ್ಕೆ ನಾವು ಎಲ್ಲ ಮೊಬೈಲಲ್ಲೂ ಬರ್ತಾ ಇರ್ತವೆ, ಅವಕ್ಕೆ ಮಾನ ಮರ್ಯಾದಿಲ್ಲ, ಎಲ್ಲ ಬಿಟ್ಟು ನಿಂತವ್ರೆ ಅನ್ನೋ ರೀತಿ ಮಾತಾಡೋದು ತಪ್ಪು ಯಾವುದೇ ಒಂದು ಹೆಣ್ಮಕ್ಳ ಮೇಲೆ. ಅಟ್ಲೀಸ್ಟ್ ನನ್ನ ಬಗ್ಗೆನೂ ಅದೇ ರೀತಿನೇ ಮಾತಾಡ್ಕೊಂಡಿದ್ದಾರೆ. ಸೊ ಹಂಗಾಗಿ ನಾನು ಹೇಳೋದೊಂದೇನೆ, ನಾನು ಒಂದು ನೀವು ಹೆಂಗೆ ಈಗ ಬೇರೆ ಕೆಲಸಕ್ಕೆ ದುಡಿಮೆಗೆ ಅಂತ ಹೋಗ್ತಿದ್ದೀರೋ ಅದೇ ರೀತಿ ನನ್ನ ದುಡಿಮೆ ಇದು. ನಾನು ಈ ರೀತಿ ಲೈಫ್ ಸ್ಟೈಲ್ ವೀಡಿಯೋಸು, ನನ್ನ ವ್ಲಾಗ್ಸು ತೋರಿಸೋದ್ರಿಂದ ನನಗೂ ಅಷ್ಟೋ ಇಷ್ಟ ನನ್ನ ಕಷ್ಟಕ್ಕೆ ಪ್ರತಿಫಲ ಅಂತಂದು ಹೇಳ್ಬಿಟ್ಟು ಒಂದಿಷ್ಟು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ನನಗೆ ಅಮೌಂಟ್ ಬರುತ್ತೆ, ಅದೇ ನನ್ನ ಜೀವನಕ್ಕೆ ಅಂತ ನಾವು ಇಟ್ಕೊತಾ ಇರೋದು. ಅಷ್ಟು ಬಿಟ್ಟು ವೀಡಿಯೋಸ್ ಮಾಡಿದ ತಕ್ಷಣ ಕೆಟ್ಟವರು, ಮನೇಲಿರೋರೆಲ್ಲ ಒಳ್ಳೆಯವರು, ನಾ ಮಾತಾಡ್ಕೊತಾರಲ್ಲ ಅಂಥವ್ರ ಮನೇಲಿರೋರೆಲ್ಲ ಒಳ್ಳೆಯವರ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಸೊ ಇದೊಂದು ಮೈಂಡಲ್ಲಿ ಇಟ್ಕೊಂಡು ಮಾತಾಡಿದ್ರೆ ಮಾತಾಡಬೇಕಾದ್ರೆ ಸೊ ಎಲ್ಲ ಹೆಣ್ಮಕ್ಳು ಒಂದೇ, ಎಲ್ಲ ಮನೆ ಮಕ್ಕಳು ಒಂದೇ ಅನ್ನೋ ರೀತಿ ಮಾತಾಡಿದ್ರೆ ಒಳ್ಳೇದಾಗುತ್ತೆ. ಯಾಕಂದರೆ ನಾವು ಮಾಡಿದೀವೋ ಇಲ್ಲೋ ಅನ್ನೋದು ಆ ದೇವ್ರು ನೋಡ್ತಾ ಇರ್ತಾರೆ. ಸೊ ನಾವು ಕೆಟ್ಟ ಕೆಲಸಗಳು ಮಾಡಿದೀವೋ ಇಲ್ಲೋ ಅನ್ನೋದು ಅದೆಲ್ಲ ಜಡ್ಜ್ ಮಾಡೋದು ಮೇಲೆ ಇರುವಂಥ ದೇವರು. ಸೊ ನೀವು ಸುಮ್ಮನೆ ಆಡ್ಕೊಂಡ್ರೆ ಅದ್ರ ಡಬಲ್ ಪ್ರತಿಫಲ ನೀವೇ ಅನುಭವಿಸ್ತೀರಾ. ಸೊ ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಂತ ಈಗ ಬೇರೆಯವರೆಲ್ಲರ ಆ ರೀತಿ ಅಂದ್ಕೊಂಡ್ರು ಮನೇಲಿರೋರು ಒಂದು ಸಪೋರ್ಟಿವ್ ಆಗಿ ನಿಲ್ಲಬೇಕು. ಸೊ ಯಾರು ಏನಾದರೂ ಅಂದ್ಕೊಳ್ರಿ, ನಾನು ನಾನು ನಿನ್ನ ನೋಡಿದ್ದೀನಿ, ನಿನ್ನ ಸಪೋರ್ಟ್ ನಾನಿರ್ತೀನಿ ಅಂತ. ಹಾಗಂತ ಮನುಷ್ಯರು ಯಾವಾಗಲೂ ಒಂದೇ ರೀತಿ ಇರಲ್ವಲ್ಲ. ಸೊ ಒಂದಲ್ಲ ಒನ್ ಟೈಮ್ ಅವ್ರ ಬಾಯಲ್ಲೂ ಬಂದೇ ಬರುತ್ತೆ, ಅದಕ್ಕೆ ಹಂಗೆ ಅಂದ್ಕೊಳ್ಳೋದು, ಅದಕ್ಕೆ ಹಿಂಗೆ ಬೈಕೊಳ್ಳೋದು ಅಂತ ಅಂದ್ಬಿಡ್ತಾರೆ. ಅಂಥ ಟೈಮಲ್ಲಿ ಆಗುವಂಥ ನೋವು ಯಾವ ಶತ್ರುಗಳಿಗೂ ಬೇಡ. ಬೇರೆಯವರು ಆಡ್ಕೊಂಡು ಅಂದ್ಕೊಳ್ಳೋದ್ರಲ್ಲಿ ಒಂದು ಇದಿರುತ್ತೆ, ಏ ಬಿಡು ಅನ್ನೋ ಥರ ಆಗುತ್ತೆ. ಆದರೆ ನಮ್ಮ ಬಗ್ಗೆ ಎಲ್ಲ ಗೊತ್ತಿದ್ದು ಸೊ ನಮ್ಮನ್ನ ಯಾವಾಗಲಾದ್ರೂ ಒಂದು ಟೈಮ್, ಈಗ ಮನುಷ್ಯರಂದ್ರೆ ಎಲ್ಲ ರೀತಿ ಒಂದೇ ಟೈಮ್ ಒಂದೇ ಟೈಮಲ್ಲಿ ಒಂದೇ ರೀತಿ ಯಾರೂ ಇರಲ್ಲ. ಅಂಥ ಟೈಮಲ್ಲಿ ಒಂದೊಂದು ಚುಚ್ಚು ಮಾತಾಡ್ತಾರಲ್ಲ, ಅಂಥ ಟೈಮಲ್ಲಿ ಆಗುವಂಥ ನೋವು ಇನ್ಯಾವುದೇ ಟೈಮಲ್ಲೂ ಆಗಲ್ಲ. ಸೊ ಹಂಗಾಗಿ ನಮ್ಮ ಮನೇಲೂ ಅಷ್ಟೇ, ನಮ್ಮ ಮನೆಯವರು ಒಂದೊಂದು ಟೈಮ್ ಮಾತಾಡ್ತಾರೆ. ಸೊ ಎಲ್ಲರ ಮನೆಯಲ್ಲೂ ಇರುವಂಥದ್ದೇನೆ, ಯಾರ ಮನೆಯಲ್ಲಿ ಮಾತಾಡಲ್ಲ, ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಮಾತಾಡ್ತಾರೆ. ಈಗ ನಾನು ನಮ್ಮ ಮನೆಯವ್ರಿಗೂ ಮಾತಾಡ್ತೀನಿ, ನಮ್ಮ ಮನೆಯವ್ರು ನನಗೂ ಮಾತಾಡ್ತಾರೆ. ಹಾಗಂತ ಸ್ವಲ್ಪ ಹೆಣ್ಮಕ್ಳಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರೆ ಒಳ್ಳೆಯದು. ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.